ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಕೂಡ ಬಿಜೆಪಿ ಬೆಂಬಲಿತ ಸರ್ಕಾರ, ಅಟಲ್ ಬಿಹಾರಿ ವಾಜಪೇಯಿರ ಬೆಂಬಲಿತ ಸರ್ಕಾರ, ವಿಪಿ ಸಿಂಗ್ರ ನೇತೃತ್ವದಲ್ಲಿ ಅಂಬೇಡ್ಕರಿಗೆ ಭಾರತ ರತ್ನವನ್ನು ಕೊಟ್ಟಂತ ಗೌರವ ಕೊಟ್ಟಿದ್ದರು. ಇವತ್ತು ಕಳೆದ 10 ವರ್ಷದಲ್ಲಿ ಅಂಬೇಡ್ಕರ್ನಿಂದ ಪ್ರೇರಣೆ ಪಡ್ಕೊಂಡಂತಹ ಮೋದಿಯವರು ಬಡವರ ಏಳಿಗೆ, ಹಿಂದುಳಿದವರ ಏಳಿಗೆಯನ್ನ ಮಾಡಿ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಟಾಯ್ಲೆಟ್ ಕಟ್ಸೋದಿರ್ಬೋದು, ಬಡವರಿಗೆ ಮನೆ ಕೊಟ್ಟಿರುವಂಥದ್ದಿರ್ಬೋದು, ಜಲಜೀವನ್ ಮಿಷನ್ ಅಲ್ಲಿ ಫಸ್ಟ್ ಟೈಮ್ ದೇಶದ ಒಂದು 50 ಕೋಟಿ ಮನೆಗಳಿಗೆ ನಲ್ಲಿ ನೀರು ತೆಗೆದುಕೊಂಡು ಬರುವಂಥದ್ದಿರ್ಬೋದು, ಕಡಿಮೆ ರೇಟ್ನಲ್ಲಿ ಮಾತ್ರೆ ಸಿಗುವಂತ ಜನೌಷಧಿ ಕೇಂದ್ರ ಇರ್ಬೋದು, 5 ಲಕ್ಷ ರೂಪಾಯಿವರೆಗೆ ವಿಮೆ ಕೊಡುವಂತ, ಆರೋಗ್ಯ ವಿಮೆ ಕೊಡುವಂತ ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು. ಇವೆಲ್ಲವೂ ಬಡವರಿಗೋಸ್ಕರ, ದೀನದಲಿತರಿಗೋಸ್ಕರ, ಹಿಂದುಳಿದವರಿಗೋಸ್ಕರ ಮಾಡಿರುವಂತ ಕೆಲಸ ನರೇಂದ್ರ ಮೋದಿ ಸರ್ಕಾರ. ಇದು ಅಂಬೇಡ್ಕರ್ ಇಂದ ಪ್ರೇರಣೆ ಪಡ್ಕೊಂಡು ಮಾಡಿರುವಂತದ್ದು. ಹೀಗೆ ಇನ್ನೂ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಹಾಕೊಂಡಂತ ಮಾರ್ಗದಲ್ಲಿ, ಆ ಸ್ಪಿರಿಟ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರುವಂತ ದಿನದಲ್ಲಿ ಮೋದಿಯವರ ನೇತೃತ್ವದಲ್ಲಿ ಮತ್ತೆ ಕೆಲಸ ಮಾಡುತ್ತೆ ಅನ್ನುವಂಥ ಒಂದು ವಿಷಯವನ್ನು ಕೂಡ ಜನಕ್ಕೆ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.